ಕೊಡ್ತೀನಿ. One two three four, hold it. Kumbhaka. One two. Rechaka. One two three four, ಹಿಡ್ಕೊಳ್ಳಿ. ಒನ್ ಟೂ, ಮತ್ತು ತಗೊಳ್ಳಿ. One two three four. Kumbhaka. One two. Rechaka ಬಿಡಬೇಕು. ಒನ್ ಟೂ ತ್ರೀ ಫೋರ್, ಹಿಡ್ಕೊಳ್ಳಿ. One two. Okay, ಕಣ್ ತೆಗೀರಿ. ಗೊತ್ತಾಯ್ತಲ್ಲ? ಈಸಿ ಈಸಿ ಐತು, ಕಠಿಣ ಐತಿ ಇದು. ಎರಡು ಹಿಡಿಬೋದಲ್ಲ, ಹೌದಲ್ಲ? ಇದನ್ನು ಜಾಸ್ತಿ ಮಾಡ್ಕೊಂತ ಹೋಗ್ತಾರ. ನಾಲ್ಕು ಎರಡು ನಾಲ್ಕು ಎರಡು ನಾಲ್ಕು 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 ಎಂಟು ನಾಲ್ಕು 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 ಹದಿನಾರು ನಾಲ್ಕು ಎಂಟು ನಾಲ್ಕು ಹದಿನಾರು ನಾಲ್ಕು ಹದಿನಾರು ನಾಲ್ಕು ಹದಿನಾರು, ಈ ಥರ ಕೌಂಟಿಂಗ್ ಜಾಸ್ತಿ ಮಾಡ್ಕೊಂತ ಹೋಗ್ತಾರೆ. ಯಾವಾಗ ನೀವು ಎರಡುನೂರಿಂದ ಮುನ್ನೂರು ಕೌಂಟು ಕುಂಭಕವನ್ನು ಮಾಡಲಿಕ್ಕೆ ತಯಾರಾದರೋ ಆವಾಗ ಪ್ರಾಣಸ್ತಂಭನಕ್ಕೆ ನೀವು ಯೋಗ್ಯರಾಕಿರಿ ಅಂತ, ಪ್ರಾಣಸ್ತಂಭನಕ್ಕೆ ಕಲೀಲಿಕ್ಕೆ ಯೋಗ್ಯರಾಕಿರಿ ಅಂತ. ಯಾವಾಗ ನೀವು ಪ್ರಾಣಸ್ತಂಭನ ಮಾಡ್ತೀರೋ ಆನಂದದ ಪರಮಾವಧಿಯೊಳಗೆ ನೀವು ಇರ್ತೀರಿ. ಅದಕ್ಕೆ ಬ್ಲಿಸ್ ನೇಚರ್ ಅಂತಾರೆ. ಅದಕ್ಕೆ ನಿಮಗೆ ಪ್ರಾಣಸ್ತಂಭನ ಅಂದ್ರೆ ಈಗ ಗೊತ್ತಾಗೋದಿಲ್ಲ. ಮಂತ್ರಾಲಯದ ರಾಘವೇಂದ್ರ ಗುರುಗಳು ಪ್ರಾಣಸ್ತಂಭನ ಮಾಡಿಕೊಂಡು ಸಜೀವ ಸಮಾಧಿ ಆಗ್ಯಾರ, ಗೊತ್ತದಿಲ್ಲ? ರಾಘವೇಂದ್ರ ಸ್ವಾಮಿಗಳು ಇನ್ನೂ ಜೀವಂತದಾರ, ಬಟ್ ವೃಂದಾವನದಾಗ ಅದಾರ ಅವರು. ಸಜೀವ ಸಮಾಧಿ ಅಂತಾರೆ ಅದನ್ನು. ಪ್ರಾಣಸ್ತಂಭನ ಮಾಡಿಕೊಂಡು ಇದ್ರಾಗ ಸಮಾಧಿ ಒಳಗೆ ಕುಂತು ಬಿಡ್ತಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರು, ಯಡಿಯೂರು ಸಿದ್ಧಲಿಂಗೇಶ್ವರ ಅವ್ರಿಗೂ ಜೀವಂತ ಸಮಾಧಿ ಆಗೈತೆ. ಚೋಳಬುರ್ಕಿ ತಾತನವರು, ಬಳ್ಳಾರಿ ಹತ್ರ ಚೋಳಬುರ್ಕಿ ಅಂತದ ಕೇಳಿರಾ? ಚೋಳಬುರ್ಕಿ ತಾತನವರು ಅವ್ರು ಏಳ್ನೂರು ವರ್ಷ ಬದುಕ್ಯಾರ ಅವರು. ಕೇಳ್ರಿ, ಮಠದ ಇತಿಹಾಸ ಹೋಗಿ ಕೇಳ್ರಿ. ಅವರು ಕೂಡ ಸಜೀವ ಸಮಾಧಿ ಆಗ್ಯಾರ ಪ್ರಾಣಸ್ತಂಭನದಿಂದ. ಅದಕ್ಕೆ ಅದೇನು ಹೊಸದಲ್ಲ. ಕಾರಣ ನೀವೇನು ಮಾಡ್ಬೇಕಾಗಾದ್ರೆ ಮನೆಯೊಳಗೆ ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಉಸಿರು ತೋಳೋದು ಸಾವಕಾಶ ತೋಳೋದು, ಸ್ವಲ್ಪ ಹಿಡಿಯೋದು, ಮತ್ತು ಸಾವಕಾಶ ಬಿಡೋದು, ಸ್ವಲ್ಪ ಹಿಡಿಯೋದು, ಸಿಂಪ್ಲಿ ಇಷ್ಟು ಪ್ರಾಕ್ಟೀಸ್ ಮಾಡಿರಿ. ಆವಾಗ ಅಷ್ಟು ಕೂಡ್ಕೊಂಡು ಒಂದು ನಿಮಿಷಕ್ಕೆ ನಾಲ್ಕು ಸರಿ ಉಸಿರಾಟ ಮಾಡ್ತೀರಿ ನೀವು. ನಾಲ್ಕು ಸರಿ ಉಸಿರಾಟ ಮಾಡ್ತೀರಿ, ಎಷ್ಟು ಆನಂದ ಆಗುತ್ತಪ್ಪ ಅಂತಂದ್ರೆ, ಒಂದನೇದ್ದು ಆಧ್ಯಾತ್ಮಿಕ ತಾಕತ್ತು ಜಾಸ್ತಿ ಆಗುತ್ತೆ, ರೀಸನಿಂಗ್ ಪವರ್ ಜಾಸ್ತಿ ಆಗುತ್ತೆ, ಟೆನ್ಷನ್ನಿಂದ ನಿಮ್ಮ ದೇಹದ ಮೇಲೆ ಆಗತಕ್ಕಂಥ ಪರಿಣಾಮ ಜಾಸ್ತಿ ಆಗುತ್ತೆ, ಅನವಶ್ಯಕ ಸಿಟ್ಟು, ಅನವಶ್ಯಕ ಭಯ, ಅನವಶ್ಯಕ ಇರಿಟೇಷನ್ನು, ಅನವಶ್ಯಕ ಕೀಳರಿಮೆ ಎಲ್ಲ ಹೋಗ್ಬಿಡುತ್ತೆ. ಅಷ್ಟು ಚಮತ್ಕಾರಿಕ ಒಂದು ಲಾಭ ಈ ಪ್ರಾಣಾಯಾಮದಾಗದ. ಮಾಡಿ ನೋಡ್ತೀರಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ನಾಳೆ ಸಾಯಂಕಾಲದೊಳಗೆ ಒಂದು ಏಳೆಂಟು ಸಲ ಪ್ರಾಕ್ಟೀಸ್ ಮಾಡ್ಕೊರಿ. ಒಮ್ಮೆ ಪ್ರಾಕ್ಟೀಸ್ ಮಾಡಕತ್ತಿದ್ರೆ ಹನ್ನೊಂದು ನಿಮಿಷ, ಒಮ್ಮೆ ಪ್ರಾಕ್ಟೀಸ್ ಮಾಡಿದ್ರೆ ಹನ್ನೊಂದು ನಿಮಿಷ, ಹನ್ನೊಂದು ನಿಮಿಷ ಟೈಮ್ ಹಚ್ಚಿ ಕೊಡ್ರಿ. ಸಿ ಸಾವಕಾಶ ಉಸಿರು ತಗೋರಿ, ಹೋಲ್ಡ್ ಮಾಡಿರಿ, ಬಿಡ್ರಿ, ಹೋಲ್ಡ್ ಮಾಡಿರಿ. ಹೋಲ್ಡಿಂಗ್ ಅಂದರೆ ಕುಂಭಕ. ಒಂದು ಪ್ರಾಣಾಯಾಮ ಅಂದರೆ, ಮತ್ತೆ ಮತ್ತೆ ನೆನಪಿಡಿ, ಒಂದು ಪ್ರಾಣಾಯಾಮ ಅಂದರೆ ಒಂದು ಪೂರಕ ಅಂತರ್ಕುಂಭಕ, ಒಂದು ರೇಚಕ ಬಹಿರ್ಕುಂಭಕ, ಇವು ನಾಲ್ಕು ಕೂಡ್ಕೊಂಡು ಒಂದು ಪ್ರಾಣಾಯಾಮ ಸುತ್ತಾಗುತ್ತೆ. ಆ್ಯಕ್ಚುಲಿ ಇದರ ಹನ್ನೊಂದು ಸುತ್ತು ಮಾಡಬೇಕು, ಅಥವಾ ಹನ್ನೊಂದು ನಿಮಿಷ ಮಾಡಿರಿ, ಹನ್ನೊಂದು ಸುತ್ತರ ಮಾಡಿರಿ. ಇದನ್ನು ನಾಳೆ ಒಳಗಾಗಿ ಏಳೆಂಟು ಸುತ್ತು ಮಾಡಿಕೊಂಡು ನನಗೆ ಬಂದು ರಿಪೋರ್ಟ್ ಕೊಡಬೇಕು. ಹೋಮ್ವರ್ಕ್ ಇದು ನಿಮ್ದು. ಹಾಂ, ಮಾಡ್ಕೋರಿ. ಕ್ಲಾಸ್ ಮುಗಿಸೋಣ, ಟೈಮ್ ಆಯಿತು. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ನೇರವಾಗಿ ಕೂತ್ಕೊಳ್ಳಿ. ಓ.